Media Mahiti ಚಾನೆಲ್ನ ಆತ್ಮೀಯ ಸ್ನೇಹ ಬಳಗಕ್ಕೆಲ್ಲ ಮತ್ತೊಂದು ಹೊಸ ವಿಡಿಯೋಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಗೃಹಲಕ್ಷ್ಮಿ ಯೋಜನೆಯ ಹಣಕ್ಕಾಗಿ ಕಾತುರದಿಂದ ಕಾಯ್ತಾ ಇರ್ತಕ್ಕಂತಹ ಪ್ರತಿಯೊಬ್ಬರಿಗೂ ಕೂಡ ಈಗ ಒಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಿಂದ ಖಚಿತವಾದಂತಹ ಮಾಹಿತಿ ಹೊರಬಂದಿದೆ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆ ಮಾಡುವಲ್ಲಿ ಆರ್ಥಿಕ ಇಲಾಖೆಯ ಸಹಯೋಗವನ್ನು ಕೇಳ್ತಾ ಲಕ್ಷ್ಮಿ ಮೇಡಮ್ ಅವರು ಏನು ಹೇಳಿದ್ದಾರೆ ಅನ್ನೋದನ್ನು ನೋಡೋಣ. ಯಾರೆಲ್ಲ ಸ್ನೇಹಿತರು ನಮ್ಮ ಈ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಪ್ರೀತಿಯ ಸ್ನೇಹ ಬಳಗಕ್ಕೆ ಬಂದು ಜಾಯ್ನ್ ಆಗಿದ್ದಾರೆ ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಈವರೆಗೂ ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೋ ಅವರು ಈಗಲೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಪ್ರೀತಿಯ ಸ್ನೇಹ ಬಳಗದಲ್ಲಿ ನೀವು ಕೂಡ ಒಬ್ಬ ಸ್ನೇಹಿತರಾಗಿ ಅಂತ ಕೇಳ್ತಾ ನಮ್ಮ ಈ ವಿಡಿಯೋವನ್ನು ಮುಂದುವರಿಸೋಣ. ಸ್ನೇಹಿತರೆ, ಈಗಾಗಲೇ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣದ ಒಂದು ಜಮೆಗಾಗಿ ಲಕ್ಷ್ಮೀ ಮೇಡಮ್ ಅವರು ಮುಖ್ಯಮಂತ್ರಿಗಳ ಹತ್ತಿರ ಚರ್ಚೆ ಮಾಡಿ ಈ ಒಂದು ಆರ್ಥಿಕ ಇಲಾಖೆಯ ಸಹಯೋಗವನ್ನು ಕೇಳ್ತಾ ಯಾವುದೇ ಕಾರಣ ಆಗಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಯನ್ನು ನಾವು ನಿಲ್ಲಿಸೋದಿಲ್ಲ ಅಂತ ಮಾತು ಕೊಟ್ಟಾಗಿದೆ. ಹಾಗಾಗಿ ಈ ಒಂದು ಯೋಜನೆಯ ಫಲವನ್ನು ಫಲಾನುಭವಿಗಳಿಗೆ ನಾವು ನೀಡೇ ನೀಡ್ತೀವಿ ಅನ್ನೋ ಮಾತನ್ನು ಹೇಳ್ತಾರೆ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ಕರ್ನಾಟಕದ ಗೃಹಿಣಿಯರಿಗೆ ಆಗಿರ್ತಕ್ಕಂತಹ ಒಂದು ಅನುಕೂಲವನ್ನು ಅವರು ಹೇಳ್ತಾ, ತಮಗೆ ನೀಡಲಾಗಿರುವಂತಹ ಈ ಒಂದು ಜವಾಬ್ದಾರಿಯನ್ನು ನಾನು ಸಮರ್ಥವಾಗಿ ನಿಭಾಯಿಸ್ತೇನೆ ಅಂತ ಹೇಳ್ತಾ, ಈ ಒಂದು ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಗೃಹಲಕ್ಷ್ಮಿ ಯೋಜನೆಯ ಒಂದು ಹಣದ ಜಮೆಗಾಗಿ ಇಲ್ಲಿವರೆಗೂ ಕೈಗೊಂಡಿರ್ತಕ್ಕಂತಹ ಕಾರ್ಯಗಳ ಬಗ್ಗೆ ಮಾತಾಡ್ತಾ, ನಮ್ಮ ರಾಜ್ಯದ ಮಹಿಳೆಯರ ಸಬಲೀಕರಣಕ್ಕೆ ಕೈಗೊಂಡಿರ್ತಕ್ಕಂತಹ ಈ ಒಂದು ಯೋಜನೆಗೆ ಯಾವುದೇ ರೀತಿಯ ವಿಳಂಬ ಆಗದಂತೆ ಈ ಒಂದು ಹಣವನ್ನು ಜಮೆ ಮಾಡಲಿಕ್ಕೆ ತಯಾರಿಯನ್ನು ನಾವು ಮಾಡ್ಕೊಳ್ತಾನೆ ಇರ್ತೀವಿ ಅಂತ ಹೇಳಿದರು. ಜೊತೆಗೆ ಈ ಒಂದು ಯೋಜನೆಗೆ ಬೇಕಾಗಿರ್ತಕ್ಕಂತಹ ಹಣದ ಕೊರತೆ ಕೂಡ ನಮ್ಮಲ್ಲಿ ಇಲ್ಲ ಅಂತ ಅವರು ಸ್ಪಷ್ಟನೆಯನ್ನು ನೀಡ್ತಾರೆ. ಹಾಗಾಗಿ ಪ್ರತಿಯೊಬ್ಬ ಗೃಹಿಣಿಯರಿಗೂ ಇದು ಒಂದು ಖುಷಿಯ ಸಮಾಚಾರವೇ ಆಗಿರುತ್ತದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಏನಿದೆ ಅವರವರ ಖಾತೆಗಳಿಗೆ ಜಮೆ ಆಗುವುದು ಒಂದು ಖಂಡಿತವಾದಂಥ ವಿಷಯ ಆಗಿದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಹೇಳ್ತಾರೆ ಅಂತ ನೋಡೋಣ.
ಹೌದು, ನಾನು ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೂ ತೆಗೆದುಕೊಂಡು ಬಂದಿದ್ದೀನಿ. ಮುಖ್ಯಮಂತ್ರಿಗೆ ಹೇಳಿದ್ದೀನಿ, ನಾವು ಜೂನ್ವರೆಗೂ ಅಷ್ಟೇ ಹಾಕಿದ್ದೀವಿ, ನಾವು ಹಾಕೋದೇ ಕರೆಕ್ಟಾಗಿ ಹಾಕಬೇಕು, ಹೆಚ್ಚು ಕಡಿಮೆ ತಾಂತ್ರಿಕ ದೋಷದಿಂದ ಅಂತ ಹೇಳಿ ಹೆಚ್ಚು ಕಡಿಮೆ ಆಗುತ್ತೆ. ಬಟ್ ಕರೆಕ್ಟಾಗಿ ನಮಗೆ ಆಯಾ ಕಂತನ್ನು ಕೊಟ್ಟುಬಿಟ್ರೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ನಿಂದ ಆಯಾ ಕಂತು ನಮಗೆ ಬಿಡುಗಡೆ ಆಗಿಬಿಟ್ರೆ ನಮಗೂ ಕೂಡ ಸ್ವಲ್ಪ ಟೈಮ್ ಸಿಕ್ಕುತ್ತೆ ಜನಗಳಿಗೆ ಹಾಕಲಿಕ್ಕೆ. ಸೊ ಮಾನ್ಯ ಮುಖ್ಯಮಂತ್ರಿಗಳಿಗೂ ಹೇಳಿದ್ದೀನಿ, ಇಲ್ಲ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸೊ ಎಷ್ಟೇ ಒತ್ತಡ ಇದ್ರೂ ಗೃಹಲಕ್ಷ್ಮಿ ವಿಚಾರದಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸಿ ಎಂ ಅವ್ರಿಗೆ ಹೇಳಿ ಹೇಳಿ ದುಡ್ಡು ಜಮಾ ಮಾಡಿಸ್ತಾ ಇದ್ದಾರೆ.
ಯಾವುದೇ ಕಾರಣಕ್ಕೂ ಕೂಡ ಹೌದು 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 ಖಂಡಿತವಾಗ್ಲೂ ಸಿ ಎಮ್ ಅವರ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದೀವಿ.
ಚೀಫ್ ಸೆಕ್ರೆಟ್ರಿಗೆ ಮಾತಾಡಿದ್ದೀನಿ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರಿಗೂ ಮಾತಾಡಿದ್ದೀನಿ. ಯಾಕಂತಂದರೆ ನಾವು ಕೊಡೋದೇ ನಿಜ, ಯಾವುದೇ ಕಾರಣಕ್ಕೂ ಈ ಯೋಜನೆಯನ್ನು ನಾವು ನಿಲ್ಲಿಸೋದಿಲ್ಲ ಅಂತ ಘಂಟಾಘೋಷವಾಗಿ ಎಲ್ಲ ಮಂತ್ರಿಗಳು ಮುಖ್ಯಮಂತ್ರಿಗಳ ಸಮೇತ ಹೇಳ್ತೀವಿ.
ಹೌದು.
ಆದರೆ ಡಿಲೇ ಯಾಕೆ ಮಾಡಬೇಕು? ಇದು ನನ್ನ ಒಂದಿದು.
ಎಸ್
ಸೊ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಿದ್ದೀನಿ, ಆದಷ್ಟು ಬೇಗ ಬಿಡುಗಡೆ ಆಗುತ್ತೆ.
ಮೇಡಮ್, ಈಗ ಕೆಲವೊಂದಿಷ್ಟು ಜನರಿಗೆ ಲಾಸ್ಟ್ ಜೂನ್ದು ಬಂದಿರಲಿಲ್ಲ, ಅದು ಕೂಡ ಆಗಿದೆಯಾ ಅಂತ.
ಎಂಬತ್ತು ಸಾ ಇಲ್ಲ ಇಲ್ಲ ಅದು ಆಗಿದೆ. ಎಂಬತ್ತು ಸಾವಿರ ಜನರಿಗೆ ಎಸ್ ಸಿ ಎಸ್ ಟಿಗಳಿಗೆ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಆ ಪೋರ್ಟಲನ್ನೇ ಬೇರೆ. ಸೊ ಅದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದನ್ನು ರೆಕ್ಟಿಫೈ ಮಾಡಿದ್ದೀವಿ.
ಈ ಗೃಹಲಕ್ಷ್ಮಿ ವಿಚಾರದಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಎಲ್ಲೋ ವೈಯಕ್ತಿಕವಾಗಿ ಇಲಾಖೆ ಬಿಟ್ಟು ಕೂಡ ವೈಯಕ್ತಿಕವಾಗಿ ಇಂಟ್ರೆಸ್ಟ್ ತಗೊಂಡು ಸಿ ಎಂ ಅವ್ರಿಗೆ ಬೆನ್ನತ್ತಿ ಮಾಡಿಸ್ತಾ ಇದ್ದಾರೆ ಅನ್ನೋಂಥದ್ದು ಸಾಕಷ್ಟು ಮಹಿಳೆಯರು ಮಾತಾಡ್ತಾರೆ.
ಖಂಡಿತವಾಗ್ಲೂ ಯಾವುದೇ ಇಲಾಖೆ ಇರಲಿ, ಗೃಹಲಕ್ಷ್ಮಿ ಯೋಜನೆ ಒಂದು ಮಹತ್ವಾಕಾಂಕ್ಷೆಯ ಯೋಜನೆ. ಇದು ಜನರ ಎದುರುಗಡೆ ನಾವು ತೆಗೆದುಕೊಂಡು ಹೋಗಬೇಕು ಅಂದರೆ ಮಷಿನರಿಗಳು ಅಲ್ಲಿ I A S officer ಬಿಡಿಸ್ ಬಿಡುಗಡೆ ಮಾಡ್ತಾರೆ, ಇಲ್ಲಿ ಕೆ ಎ ಎಸ್ ಆಫೀಸರ್ಗಳು ಸಂದೇಶ ಹೊರಡಿಸ್ತಾರೆ, ಟ್ರೆಜರಿಗೆ ಹೋಗುತ್ತೆ, ಡಿ ಡಿಗಳಿಗೆ ಬರುತ್ತೆ, ಅದೆಲ್ಲ ಒಂದು ಭಾಗ. ಆದರೆ ಅದನ್ನು ಮಾನಿಟ್ರಿಂಗ್ ಮಾಡೋದಿದೆಯಲ್ಲ, ಅದು ಭಾಳ ದೊಡ್ಡ ಚಾಲೆಂಜಿಂಗು. ಸೊ ಪರ್ಸ್ನಲ್ ಇಂಟ್ರೆಸ್ಟ್ನೂ ಇದೆ, ಒಂದು ಅವಕಾಶನೂ ಕೊಟ್ಟಿದ್ದಾರೆ. ಅವಕಾಶ ಸಿಕ್ಕಂಥ ಸಂದರ್ಭದಲ್ಲಿ ಇಂಟ್ರೆಸ್ಟ್ ತೊಗೊಂಡು ಕೆಲಸ ಮಾಡ್ತಾಯಿದ್ದೀನಿ.
ದುಡ್ಡಿನ ಸಮಸ್ಯೆ ಏನು ಕಾಡ್ತಾ ಇಲ್ಲ ಅಂತ ಅನ್ನುವಂಥದ್ದು.
ದುಡ್ಡಿನ ಸಮಸ್ಯೆ ಯಾವುದಕ್ಕೂ ಇಲ್ಲ, ಇಲ್ಲ ದುಡ್ಡಿನ ಸಮಸ್ಯೆ ಕಾಡ್ತಾ ಇಲ್ಲ.
ಯಾಕಂದ್ರೆ ವಿರೋಧ ಪಕ್ಷದವ್ರು ಏನೇನೋ ಮಾತಾಡ್ತಾರೆ.
ವಿರೋಧ ಪಕ್ಷದವ್ರಿಗೆ ನಾನು ಇಷ್ಟು ಹೇಳ್ತೀನಿ, ಅವ್ರು ಮಾಡಿದಂಥ ಅವೈಜ್ಞಾನಿಕ ದುಡ್ಡಿನ ಹಂಚಿಕೆ, ಕೆಲಸಗಳ ಹಂಚಿಕೆ, ಟೆಂಡರ್ಗಳು, ಅವ್ರಿಗೆ ಇದ್ದಂಥ ನೂರು ರೂಪಾಯಿಯಲ್ಲಿ ಅವರು ಒಂದು ಸಾವಿರ ರೂಪಾಯಿಯ ಟೆಂಡರನ್ನು ಮಾಡಿ ಗುತ್ತಿಗೆಯನ್ನು ವರ್ಕ್ ಆರ್ಡ್ರನ್ನು ಕೊಟ್ಟು ಹೋಗಿದ್ದಾರೆ. ಒಂದು ಇಲಾಖೆ ಅಲ್ಲ, ಎರಡು ಇಲಾಖೆ ಅಲ್ಲ, ಪ್ರತಿಯೊಂದು ಇಲಾಖೆ, ನೀರಾವರಿ ಇರ್ಬೋದು, ಸಣ್ಣ ನೀರಾವರಿ ಇರ್ಬೋದು, ಅರ್ಬನ್ ಡೆವಲಪ್ಮೆಂಟ್ ಇರ್ಬೋದು, ಇಂಡಸ್ಟ್ರಿ ಇರ್ಬೋದು. ಸೊ ಅವರು ಮಾಡಿದಂಥ ಅವಾಂತರಗಳಿಂದ ಈ ರೀತಿ ತೊಂದರೆಗಳನ್ನು ನಾವು ಕಾಣ್ತಾ ಇದ್ದೇವೆ ಹೊರತಾಗಿ ನಮಗೆ ದುಡ್ಡಿನ ಕೊರತೆ ಇಲ್ಲ.
ಸ್ನೇಹಿತರೆ, ನೀವೆಲ್ಲ ನೋಡಿದ್ರಿ, ಬಹಳ ಖಚಿತವಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಒಂದು ಹಣದ ಜಮೆಯ ಬಗ್ಗೆ ಮಾತಾಡ್ತಾ ಹೇಳ್ತಾರೆ. ಈ ಒಂದು ಆರ್ಥಿಕ ಇಲಾಖೆಯಿಂದ ಸ್ವಲ್ಪ ಮೊದಲನೇ ಹಣದ ಬಿಡುಗಡೆ ಆದರೆ ಅವ್ರಿಗೂ ಕೂಡ ಈ ಒಂದು ಗೃಹಿಣಿಯರ ಖಾತೆಗಳಿಗೆ ಹಣ ಜಮೆ ಮಾಡಲಿಕ್ಕೆ ಸಾಕಷ್ಟು ಪ್ರೊಸೆಸ್ ಇರುತ್ತೆ. ಆ ಪ್ರೊಸೆಸ್ಗೆ ಟೈಮ್ ಸಿಗುತ್ತೆ ಹಾಗೂ ಸರಿಯಾದ ಸಮಯದಲ್ಲಿ ಗೃಹಿಣಿಯರ ಖಾತೆಗಳಿಗೆ ಹಣ ಜಮೆ ಆಗುತ್ತೆ ಅನ್ನೋದು ಕೂಡ ಅವರ ಅಭಿಪ್ರಾಯನೂ ಆಗಿದೆ. ಸ್ನೇಹಿತರೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿರೋ ರೀತಿ ಆದಷ್ಟು ಬೇಗನೆ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣದ ಜಮಾವಣೆ ಈ ಒಂದು ಗೃಹಿಣಿಯರ ಖಾತೆಗಳಿಗೆ ಆಗಲಿ ಅಂತ ಹೇಳ್ತಾ, ತಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ತಮ್ಮೆಲ್ಲರ ಸಪೋರ್ಟು ಹೀಗೆ ಮುಂದುವರಲಿ ಅಂತ ಕೇಳ್ತಾ, ಸ್ನೇಹಿತರೆ, ನಮ್ಮ ಈ ಸ್ನೇಹಿತರ ಬಳಗ ಬಹಳಷ್ಟು ಬೇಗ ಬಹಳ ದೊಡ್ಡ ಬಳಗವಾಗಿ ಬೆಳೆಯಲಿ ಅಂತ ನಾನು ಹಾರೈಸ್ತಾ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಗಳೊಂದಿಗೆ ಬಂದು ನಿಮ್ಮನ್ನು ಭೇಟಿಯಾಗ್ತೀನಿ. ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇನ್ನೂವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಯಾರೆಲ್ಲ ಮಾಡ್ಕೊಂಡಿಲ್ಲವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸ್ನೇಹಿತರೆ, ಮತ್ತಷ್ಟು ಹೊಸ ಅಪ್ಡೇಟ್ಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ತಮ್ಮನ್ನು ಭೇಟಿಯಾಗ್ತೀನಿ. ಸ್ನೇಹಿತರೆ, ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.